இவன் நிறா யூஜ் பாட்டிக்கு அவன் நிறா உடுவா கொடுக்குங்க இது வந்து கோழி எத்துக்கணும் எஸ் எங்க எசித்தானே கோடைக்கு யாரோ தர்ஷன் வீடியோ இதையா எல்லாம் சிசி கேமரால ரெக்கார்டிங் இது ஹவுதா ஹ்ம் இல்ல அந்த சும்மா எந்த ஹை பிரஷர் கொடுத்தா இன்ஃப்ளூயன்ஸ் இன்ஃப்ளூயன்ஸ் கொடு ஹவுதா ಎಷ್ಟು ಇನ್ಫ್ಲುಯೆನ್ಸ್ ಗಳು ಗೊತ್ತಾ ಗೊತ್ತಾವ್ ಅರೆಸ್ಟ್ ಕಾಂಗ್ರೆಸ್ ಇರಲ್ಲ ಸೈಬರ್ ಆಗಿ ಏನ್ಕಂದ್ರೆ ಇರಲ್ಲ ಅಗೇಸ್ಟ್ ಅಲ್ಲ ಇಲ್ಲಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಯಾರು ರಾಜಕೀಯ ತಂದಿಲ್ಲ ಬಟ್ ಇನ್ಫ್ಲುಯೆನ್ಸ್ ಜಾಸ್ತಿ ಪ್ರೆಷರ್ ಬಂತು ಸಿಪಿ ಸಿಪಿ ಸಾಹೇಬರ್ಗೆ ಜಾಸ್ತಿ ಪ್ರೆಷರ್ ಬಂತು ಅರೆಸ್ಟ್ ಮಾಡ್ಬೇಡಿ ಅರೆಸ್ಟ್ ಮಾಡಬೇಡಿ ಅಂದ್ಬಿಟ್ಟು ಯಾವ್ದರ ಯಾವ್ದಕ್ಕೂ ಜಗ್ಗಿಲ್ಲ ತಕೊಂಡ್ ಬಂದಿದೆ ತುಂಬಾ ಸ್ಟ್ರಾಂಗ್ ಇನ್ನು ಇವತ್ತಿಂದ ಇವತ್ತಿಂದ ಆಟ ಸ್ಟಾರ್ಟ್ ಆರ್ ದಿವಸ ಇವತ್ತನ್ನೆಲ್ಲ ಮೆಟಲ್ ರಿಕವರಿ ಮಾಡಕ್ ಹೋಗ್ಬೇಕು

ನೋ ಟ್ರോട്ട് ಕಟ್ ಆಗಿದೆ ಹೌದು ನೋಸ್ ಕಟ್ ಆಗಿದೆ ಹೌದು ಎಷ್ಟು ಸಿಟ್ಟು ಅಷ್ಟೊಂದು ಸಿಟ್ಟು ಏನಕ್ಕೆ ತೋರಿಸ್ತಾ ಅಂತ ಗೊತ್ತಾಗಲ್ಲ ರೂಡ್ ಬಸ ಅವನು ತುಂಬಾ ಹೌದಾ ತುಂಬಾ ರೂಡ್ ಅದು ಕುರುಡಿಬಿಡ್ರಂತೆ ಅವನು ನಡೆಯಕ್ಕೆ ಆಗಲ್ಲ ಹ್ಮ್ ಅವನು ಕುರುಡಿಬಿಡ್ರಂತೆ ಆಗಲ್ಲ ಅಷ್ಟೊಂದ್ ರೂಡ್ ಅವನು ಸುಮ್ನೆ ಹೋಗ್ಬಿಟ್ಟು ಅತ್ತಿರ ನೋಡಿ ಆ ಹುಡುಗಿಗೂ ಓಡಿದಾನ ಅವನು ಆ ಹುಡುಗಿಗೂ ಓಡಿದiale ಯಾ ಹುಡುಗಿ ಅಪ್ಪ ವಿತ್ರ ಗೋಡಗೆ ಬಿಡದಲ್ಲ ಪವಿತ್ರ ಗೌಡ ಹೊಡೆದು ಅವಳು ಹೋಗಿ ಅಡ್ಮಿಂಟ್ ಆಗಿ ಆರ್ ಆರ್ ಹಾಸ್ಪಿಟಲ್ ಅಲ್ಲಿ ಸೋಮವಾರ ಡಿಸ್ಚಾರ್ಜ್ ಆಗಿ ಬಂದಿದ್ದಾಳೆ ಇವರು ನಾಲ್ಕು ಜನ ಕಾನ್ಸ್ಪಿರೇಸಿ ಬಂದು ನಾವೇ ಮಾಡಿದ್ ಬಂದ ಓರಲ್ ಆಗಿ ಸರೆಂಡರ್ ಆಗ್ಬಿಟ್ರು ಕಾಮಾಕ್ಷಿ ಪಲ್ಯಗೆ ಅಲ್ಲಿ ಒಬ್ಬೊಬ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು ನಾವು ಫೈನಾನ್ಸ್ ಮಾಡಿದ್ವಿ ಹಂಗೆ ಅಂಬಿಟ್ಟು ಒಬ್ಬ ಇನ್ನೊಬ್ಬ ಹಂಗೆ ಅಂಬಿಟ್ಟು ಆಕ್ಚುಲಿ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಂದ್ರೆ ಒಬ್ಬರು ಒಬ್ಬರು ದೂರ ದೂರ ಕೂಡ ಮಾಡೋದು ಒಬ್ಬರು ಒಂದ್ ರೂಮ್ ಒಬ್ಬರು ಒಂದ್ ರೂಮ್ ಏನೋ ಅವ್ನಿಂಗ್ ಹೇಳ್ತಾನೆ ಅಲ್ಲೊಂದು ಟ್ಯೂನ್ ಅಂತ ಸುಮ್ನೆ ಕೇಳೋದು

ವಾರ್ನಿಂಗ್ ಆರಾಮ್ ವಾರ್ನಿಂಗ್ ಕೊಡ್ಕೊಬೋದು ಆರಾಮ ವಾರ್ನಿಂಗ್ ಕೊಡ್ಬೋದಾಯ್ತು ಅವ್ನ ಈ ಸೋಶಿಯಲ್ ಮೀಡಿಯಾದಲ್ಲಿ ಅಷ್ಟೇ ನಾನು ನೋಡಿದೀನಿ ಹೆಂಗ್ ಚಾ ಒಂದ್ ಇವಾಗ್ಲೂ ಅಷ್ಟೇ ಒಂದೊಂದು ಕಮೆಂಟ್ಸ್ ನೋಡ್ತಾ ಇದ್ರೆಟ್ಟಿ ಚಂದನ್ ಶೆಟ್ಟಿ ನೋಡಿದ್ರೆ ಚಂದ್ ಶೆಟ್ಟಿ ಕಮೆಂಟ್ಸ್ ನೋಡಿಬಿಟ್ರೆ ನಿಜ ಓದ್ಬಿಟ್ರೆ ಬೇಜಾರು ಆಗ್ಬಿಡುತ್ತೆ ಜನಕ್ಕೆ ಕಡೆ ಯಾಕಡೆ ಚಾಟ್ ಮೆಸೇಜ್ ಜಾಸ್ತಿ ಮಾಡೋದ್ ಉಡುಪಿ ಉಡುಪಿ ಮಂಗ್ಳೂರು ಆ ಕಡೆ ಜನ ಜಾಸ್ತಿ ನೋಡಿದಿನಿ ಬಿಟ್ರೆ ಈ ಕಡೆ ನಾರ್ತ್ ನಾರ್ತ್ ಕರ್ನಾಟಕ ನೋಡಿ ಕೋಟಿ ರೂಪಾಯಿ ಬಜೆಟ್ ನೋಡ್ತಾ ಇದೆ ಇವ್ದು ಅದೇ ಡೇವಿಲ್ ಅಂದ್ಬಿಟ್ಟು ನಾರ್ ತಿಂಗ್ಳು ಹಿಂಗೆ ಎಂತ ಸಿ ವಿ ನಾಗೇಶು ಶ್ರೀ ಚಮಂತ ರಾಯಪ್ಪ ಎಂಪ್ಟಿ ನಾನಯ ಎಂತ ಲಾಡ್ ವಿಕೆಟ್ಸ್ ಟಾಬಿ ಟಾಬೀಸ್ ಎಲ್ಲ ಎಂತ ಕಪಿಲ್ಸಿಪಾಲ್ ಕರ್ಕೊಂಡು ಆರ್ ತಿಂಗ್ ಬೆಳೆಸಿಕೊಳ್ಳಲ್ಲ ಸಿಗಲ್ಲ ಬೇರೆ ಅವ್ರು ಇವ್ರು ಬೆಳ್ಕೊಟ್ರೆ ಬೇರೆ ಇದೆ ತರ ಮಾಡಲ್ವಾ ದುಡ್ಡ್ ಇದೆ ಇವ್ರನ್ನ ಮಾದರಿಯಾಗಿ ಇಟ್ಕೊಂಡು ಏನಕ್ಕೆ ಸಲ್ಮಾನ್ ಸಲ್ಮಾನ್ ಖಾನ್ ಅದಕ್ಕೆ ತನ್ನ ಜೈಲಾಗಿದ್ದು ಸಿ ನಿನ್ ನೋಡಿ ತುಂಬಾ ಜನ ಮಾಡ್ತಾರೆ ನೀನು ಒಂದ್ ಏನೋ ಕೊಂದ್ಬಿಟ್ಟಿದ್ಯಾ

ಹಾ ಹಾ ಅವ್ರು ಎಷ್ಟೋ ಅವ್ನು ಆಗ್ಲೇ ಜೈಲೆಲ್ಲಾ ಸೂಚನೆ ಮಾಡ್ಕೊಂಡ್ಬಿಟ್ಟ ತರಲ್ಲ ಆಗತ್ತೆ ಇನ್ನೊಂದ್ ಬಸ್ ಎಲ್ಲಿದ್ಯಾ ಬಾಸ್ ಮನೇಲಿದ್ದೆ ನಿಮ್ದು ವಿಡಿಯೋ ಕಳ್ಸಿದ್ರಲ್ಲ ಕೊಟ್ದು ನೋಡ್ದೆ ಅಯ್ಯೋ ನೆನ್ನೆಲ್ಲ ಸಾಕಾಯ್ತು ಡ್ಯೂಟಿಗಳು ಮಾಡಿ ಮಾಡಿ ನಮ್ಗಂತೂ ಹೌದಾ ಹ್ಮ್ ಅಣ್ಣ ಪೊಲೀಷನ್ ನಾಗರ ಅಂತ ಸುಸ್ತಾಗಿರ್ತಾರಲ್ಲ ಅಯ್ಯೋ ಭಯಂಕರ ಇಡಿ ಇಡೀ ಬೆಂಗಳೂರಿಂದ ಹಾಕೊಂತಾರೆ ಪೊಲೀಸ್ ಅವರ್ಸ ಹಾ ಇಡೀ ಬೆಂಗಳೂರಿಂದ ಬರ್ತಾರೆ ಸಾಲಲ್ಲ ಕೆಲಸ ಅದು ಅದೆಲ್ಲ ಆಯ್ತು ಹ್ಮ್ ಓಕೆ ಅಜಯ್ ಥ್ಯಾಂಕ್ ಯು ವಿಷಯ ಹಾ